ಇವತ್ತಿನ ವಿಡಿಯೋದಲ್ಲಿ ಸೌತೆಕಾಯಿನ ಹಾಕಿ ಅಕ್ಕಿ ಮಸಾಲೆ ರೊಟ್ಟಿ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಒಂದು ಸೌತೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ತುರಿದು ಒಂದು ಪಾತ್ರೆಯಲ್ಲಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದೇ ಒಂದು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಬೇಕು. ಒಂದೆರಡು ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ, ಒಂದು ಸ್ಪೂನ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಕ್ಕಿ ಹಿಟ್ಟು ಒಂದು 4 ದೊಡ್ಡ ಚಮಚ ಆಗುವಷ್ಟು ಹಾಕಿ ಇದನ್ನು ಮೊದಲಿಗೆ ಸೌತೆಕಾಯಿನಲ್ಲಿರುವಂಥ ನೀರಿನಲ್ಲೇ ಕಲಿಸ್ಕೊಳ್ಳಿ. ಅವಶ್ಯಕತೆ ಇದೆ ಅಂದರೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ರೀತಿ ಸಾಫ್ಟಾಗಿ ಹಿಟ್ಟನ್ನು ಕಲಸಿ ರೆಡಿ ಮಾಡಿ ಉಂಡೆಗಳನ್ನಾಗಿ ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಬಟರ್ ಪೇಪರ್ಗೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಒಂದು ದಪ್ಪ ಗಾತ್ರದ ಉಂಡೆನ ತೊಗೊಂಡು ಸ್ವಲ್ಪ ಕೈಗೂ ಎಣ್ಣೆ ಹಚ್ಕೊಂಡು ಈ ರೀತಿ ಎಷ್ಟು ತೆಳುವಾಗಿ ಸಾಧ್ಯ ಆಗುತ್ತೋ ಅಷ್ಟು ತೆಳುವಾಗಿ ಬಟರ್ ಪೇಪರ್ ಮೇಲೇ ಈ ರೀತಿ ರೊಟ್ಟಿನ ತಟ್ಟಿ ಡೈರೆಕ್ಟಾಗಿ ತವಾ ಮೇಲೆ ಬೇಯಿಸೋವಂಥದ್ದು. ನೀವು ಬಟರ್ ಪೇಪರ್ ಇಲ್ಲ ಅಂದರೆ ಡೈರೆಕ್ಟಾಗಿ ತವಾಗೆನೇ ನೀಟಾಗಿ ಗ್ರೀಸ್ ಮಾಡಿಬಿಟ್ಟು ತವಾ ಮೇಲೇ ರೊಟ್ಟಿನ ತಟ್ಟಿ ಆಮೇಲೆ ತವಾನ ಬಿಸಿಗಿಟ್ಟು ಸಹ ಬೇಯಿಸ್ಬೋದು. ಹಾಗಾದರೂ ಮಾಡ್ಬೋದು, ಇಲ್ಲ ಈ ರೀತಿನಾದರೂ ಮಾಡ್ಬೋದು. ಹೇಗೆ ಮಾಡಿದ್ರೂ ರೊಟ್ಟಿ ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಸೌತೆಕಾಯಿ ಫ್ಲೇವರು ಮೈಲ್ಡಾಗಿರುತ್ತೆ, ತುಂಬಾ ಚೆನ್ನಾಗಿ ಅನಿಸುತ್ತೆ. ಸೌತೆಕಾಯಿ ಜಾಸ್ತಿ ಇತ್ತು ಮನೆಯಲ್ಲಿ ಅಂತ ಅನಿಸಿದ್ರೆ ಈ ರೀತಿ ಒಮ್ಮೆ ಅಕ್ಕಿ ಮಸಾಲೆ ರೊಟ್ಟಿನ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಹೇಗೆ ಬಂತು ಅಂತ ತಿಳಿಸಿ.